hareraama. ಹಿಂದಿಯ ಒಂದು ನಾಣ್ಣುಡಿ, ಶಾಂತಿ ಕಿ ಇಚ್ಛಾ ಹೋತೋ ಪಹಲೆ ಇಚ್ಛಾ ಕೋ ಶಾಂತ ಕರೋ. ಶಾಂತಿ ಬೇಕಾದರೆ, ನಿನಗೆ ಜೀವನದಲ್ಲಿ ಶಾಂತಿ ಬೇಕಾದರೆ ಮೊದಲು ಇಚ್ಛೆಗಳನ್ನು ಶಾಂತಗೊಳಿಸು. ಎಲ್ಲಿವರೆಗೆ ಇಚ್ಛೆಗಳು, ಬೇಕುಗಳು ಹೊಸ ಹೊಸದಾಗಿ ಬರ್ತಾ ಇರ್ತವೋ, ಮುಂದುವರಿತಾ ಇರ್ತವೋ, ಅಲ್ಲಿವರೆಗೂ ಶಾಂತಿ ಎನ್ನುವುದಿಲ್ಲ. ಇಚ್ಛೆ ಶಾಂತವಾದಾಗ ನಿಜವಾದ ಅರ್ಥದ ಶಾಂತಿ. ಇದು ಅದರ ಒಂದು ಸರಳ ಅರ್ಥ. ಇದಕ್ಕೆ ಪ್ರಸಿದ್ಧವಾದ ರಾಮಾಯಣ ಮಹಾಭಾರತದ ದೃಷ್ಟಾಂತಗಳನ್ನು ಕೊಡಬಹುದು. ಈಗ ಕೈಕೇಯಿಗೆ ರಾಜ್ಯದ ಕುರಿತು ಇಚ್ಛೆ ಉಂಟಾಯಿತು. ರಾಜ್ಯ ತನ್ನ ಮಗನಿಗೆ ಇರಲಿ, ತಾನು ರಾಜಮಾತೆಯಾಗಿರಬೇಕು ಅಂತ. ಅದರ ಪರಿಣಾಮಗಳು ಆಕೆಗೆ ಮಾತ್ರ ಅಲ್ಲ, ರಾಜ್ಯಕ್ಕೆ ಶಾಂತಿ ಇಲ್ಲ, ದೇಶಕ್ಕೆ ಶಾಂತಿ ಇಲ್ಲ ಎನ್ನುವ ಒಂದು ಪರಿಸ್ಥಿತಿ. ಹಾಗೆ ಸೀತೆಗೆ ಒಂದು ಇಚ್ಛೆ ಉಂಟಾಯಿತು, ಚಿನ್ನದ ಜಿಂಕೆ ಬೇಕು ಅಂತ. ಅಲ್ಲಿವರೆಗೂ ಸೀತೆಗೆ ಶಾಂತಿಯ ಕೊರತೆ ಇಲ್ಲ. ವನವಾಸ ಇದ್ರೂ ಕೂಡ ಜೊತೆಗೆ ರಾಮ ಇದ್ದಾಗ ಅವಳಿಗೆ ರಾಜ್ಯದ ಅಭಾವ ಏನು ಕಾಡಲಿಲ್ಲ, ಅವಳನ್ನು ಸುಖವಾಗೇ ಇದ್ಲು ಅವಳು. ಆದರೆ ಯಾವಾಗ ಒಂದು ಇಚ್ಛೆ, ಚಿನ್ನದ ಜಿಂಕೆ ಇಚ್ಛೆ ಹುಟ್ಟಿತೋ ಅಲ್ಲಿಂದ ಮುಂದೆ ಶಾಂತಿ ಇಲ್ಲ. ರಾವಣನಿಗೊಂದು ಇಚ್ಛೆ ಹುಟ್ಟಿತು, ಸೀತೆ ತನ್ನವಳಾಗಬೇಕು, ತನ್ನ ಸ್ವಾಧೀನ ಬರಬೇಕು ಎನ್ನುವ ಇಚ್ಛೆ ಹುಟ್ಟಿತು. ಅದರ ಪರಿಣಾಮ ಲಂಕೆ ಬೆಂಕಿ ಆಯಿತು, ರಾವಣನ ಸರ್ವನಾಶ ಆಯಿತು. ಇದು ರಾಮಾಯಣ. ಮಹಾಭಾರತಕ್ಕೆ ಹೋದರೂ ಕೂಡ ಹೀಗೆ ದುರ್ಯೋಧನನ ಒಂದು ಇಚ್ಛೆ, ರಾಜ್ಯದ ಕುರಿತಾದ, ತನ್ನದಲ್ಲದ ರಾಜ್ಯದ ಕುರಿತಾದ ದುರ್ಯೋಧನನ ಒಂದು ಇಚ್ಛೆ, ಇಚ್ಛೆ ಪರಿಣಾಮ ಎಷ್ಟೆಷ್ಟು ಅನರ್ಥಗಳು ಅನಾಹುತಗಳು ಆದ್ವು ನೋಡಿ ಅಂತ. ಗೀತೆಯಲ್ಲಿ ಇದನ್ನು ತುಂಬ ಸುಂದರವಾಗಿ ವಿವರಣೆ ಮಾಡಿದ್ದಾರೆ. ಹೇಗೆ ಇಚ್ಛೆ ನಾಶದವರೆಗೂ ನಮ್ಮನ್ನು ಕರ್ಕೊಂಡು ಹೋಗುತ್ತೆ ಅನ್ನೋದನ್ನು ಅದು ಆ ಶ್ಲೋಕಗಳು ಹೇಳ್ತವೆ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷು ಉಪಜಾಯತೆ. ಈಗ ಯಾವುದಾದ್ರೂ ಒಂದು ಸಂಗತಿಯನ್ನು ನಾವು ಮತ್ತೆ ಮತ್ತೆ ಆಲೋಚನೆ ಮಾಡ್ತಾ ಇದ್ರೆ ಅದ್ರ ಜೊತೆಗೆ ಒಂದು ಅಟ್ಯಾಚ್ಮೆಂಟ್, ಸಂಘ ಉಂಟಾಗುತ್ತೆ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷು ಉಪಜಾಯತೆ. ಮತ್ತೆ ಮತ್ತೆ ನಾವು ಯಾವುದನ್ನು ಕುರಿತು ಆಲೋಚನೆ ಮಾಡ್ತೇವೋ, ಯಾವುದು ಮತ್ತೆ ಮತ್ತೆ ನಮ್ಮ ಮನಸ್ಸಲ್ಲಿ ಬರ್ತಾ ಇರ್ತದೋ ಅದರ ಕುರಿತು ಒಂದು ಅಂಟು, ಒಂದು ಅಟ್ಯಾಚ್ಮೆಂಟ್ ನಮಗೆ ಉಂಟಾಗ್ತದೆ. ಅದರ ಮುಂದಿನ ಹೆಜ್ಜೆ ಕಾಮ ಅಥವಾ ಇಚ್ಛೆ, ಅದು ನಮಗೆ ಬೇಕು ಅಂತ ಅನಿಸುವಂಥದ್ದು.
ನಮಗೆ ಈಗ ಹೇಗಾಗಿದೆ ಅಂದರೆ, ಈ ಅಟ್ಯಾಚ್ಮೆಂಟ್ ಮತ್ತು ಅಪೇಕ್ಷೆ ಅದೆರಡು ಬೇರೆ ಬೇರೆ ಅಂತಲೇ ಗೊತ್ತಿಲ್ಲ, ಒಂದೇ ಅಂತ ಅನ್ಕೊಂಡ್ಬಿಟ್ಟಿದ್ದೆ ನಾವು. ಒಂದೇ ಅಲ್ಲ ಅದು. ಮೊದಲು ಅಂಟು, ಆಮೇಲೆ ಅದು ಬೇಕು ಎನ್ನುವ ಒಂದು ಅಪೇಕ್ಷೆ, ಕಾಮ. ಅದು ಸಂಘಾತ್ ಸಂಜಾಯಿತೆ ಕಾಮ, ಸಂಘದಿಂದ ಕಾಮ, ಕಾಮದಿಂದ ಕ್ರೋಧ. ಯಾವಾಗ ಕಾಮ ಈಡೇರದೇ ಇದ್ದಾಗ, ಒಂದು ವಸ್ತು ಬೇಕು ಅಂತ ಅಪೇಕ್ಷೆ ಪಡ್ತೇವೆ, ಸಿಗದೇ ಇದ್ದಾಗ ಸಿಟ್ಟು. ಕಾಮದ ಮುಂದಿನ ಹೆಜ್ಜೆಯೇ ಕ್ರೋಧ. ಕ್ರೋಧದ ಮುಂದಿನ ಹೆಜ್ಜೆ ಸಮ್ಮೋಹ. ಸಮ್ಮೋಹ ಅಂದರೆ ಶಂಕರರು ವಿವರಣೆ ಕೊಟ್ಟಿರ್ತಕ್ಕಂಥದ್ದು ವಿವೇಕ ಇಲ್ಲದೆ ಇರುವಂಥದ್ದು ಅಂತ. ಸಿಟ್ಟು ಬಂದಾಗ ಯಾವುದು ಸರಿ, ಯಾವುದು ತಪ್ಪು, ಯಾವುದು ಕೆಟ್ಟದು, ಯಾವುದು ಒಳ್ಳೆಯದು ವಿವೇಚನೆ ಇರೋದಿಲ್ಲ ನಮಗೆ. ಸಿಟ್ಟು ಬಂದಾಗ ದೊಡ್ಡವರಿಗೂ ಕೆಟ್ಟ ಮಾತನಾಡಿಬಿಡ್ತೇವೆ, ಕೆಟ್ಟದ್ದನ್ನೇ ಮಾಡಿಬಿಡ್ತೇವೆ ಸಿಟ್ಟು ಬಂದಾಗ. ಹಾಗಾಗಿ ಅವಿವೇಕ ಎಂಬುದು ಕೋಪದ ಮುಂದಿನ ಹೆಜ್ಜೆ, ಸಿಟ್ಟಿನ ಮುಂದಿನ ಹೆಜ್ಜೆ. ಕ್ರೋಧಾದ್ಭವತಿ ಸಮ್ಮೋಹ, ಅವಿವೇಕ ಉಂಟಾಗುವಂಥದ್ದು. ಅವಿವೇಕದಿಂದ ಸ್ಮೃತಿ ವಿಭ್ರಮ. ಅವಿವೇಕದಿಂದ ಆಗೋದೇನು ಅಂದರೆ ನೆನಪು ಹೋಗುವಂಥದ್ದು. ಅಂದರೆ ನಮಗೆ ಹಿಂದೆ ನಾವು ಮಾಡಿದ ವಿದ್ಯಾಭ್ಯಾಸ, ಹಿರಿಯರ ಉಪದೇಶ, ನಮ್ಮ ಜೀವನ ಅನುಭವ, ಇದರಿಂದ ಸರಿ ತಪ್ಪುಗಳ ಬಗ್ಗೆ ಒಂದು ಹೀಗೆ ಸರಿ ಒಂದು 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 ಸ್ಮೃತಿ ಇರ್ತದಲ್ವ, ಒಂದು ನೆನಪಿರ್ತದಲ್ವ, ಅದು ಹೋಗ್ಬಿಡ್ತದೆ. ಆ ಸಮಯದಲ್ಲಿ ಯಾವ ಒಳ್ಳೆಯದು ನೆನಪಾಗೋದಿಲ್ಲ, ಕಲ್ತದ್ದು ನೆನಪಾಗೋದಿಲ್ಲ, ಉಪದೇಶ ಆಗಿದ್ದು ಕೂಡ ನೆನಪಾಗೋದಿಲ್ಲ. ಹೀಗೆ ನಮ್ಗೆ ಏನು ಒಳ್ಳೆಯದು ಗೊತ್ತೋ ಗೊತ್ತಿರೋದು ಕೂಡ ಸಿಟ್ಟು ಮಿತಿ ಮೀರಿದಾಗ ನೆನಪಾಗೋದಿಲ್ಲ, ಮರೆತು ಹೋಗ್ಬಿಡ್ತದೆ. ಹೀಗೆ ಸ್ಮೃತಿ ವಿಭ್ರಮ. ಅಲ್ಲಿಂದ ಮುಂದೆ ಬುದ್ಧಿನಾಶ. ಮುಂದಿನ ಹೆಜ್ಜೆ ಬುದ್ಧಿನಾಶ. ಸ್ಮೃತಿಭ್ರಂಶಾತ್ ಬುದ್ಧಿನಾಶ. ಬುದ್ಧಿನಾಶ ಅಂದರೆ ಶಂಕರರು ಹೇಳುವಂಥದ್ದು ಈ ಸರಿ ತಪ್ಪು ಗೊತ್ತಾಗದಿರೋ ಸ್ಥಿತಿ ಏನು ಮನುಷ್ಯಂಗೆ ಬರ್ತದೆ, ಅಲ್ಲಿಗೆ ಅವನು ಮುಗ್ದೋದ ಅಂತ, ಅದೇ ಮುಕ್ತಾಯ ಅವನದ್ದು. ಸೀತೆಯನ್ನು ರಾವಣ ಸಮುದ್ರದ ಮೇಲೆ ಕದ್ದೊಯ್ತಾ ಇದ್ದಾಗ ಅದನ್ನು ನೋಡಿದ ಸಿದ್ಧಚಾರಣರು ಉದ್ಗಾರ ಮಾಡ್ತಾರೆ. ಉದ್ಗಾರ ಏನು? ಏತದಂತೋ ದಶಗ್ರೀವ, ಇಲ್ಲಿಗೆ ಮುಗೀತು ರಾವಣನ ಚರಿತ್ರೆ ಅಂತ, ರಾವಣ ಇಲ್ಲಿಗೆ ಮುಕ್ತಾಯ ಎಂಬುದಾಗಿ ಸೀತೆಯನ್ನು ಕದ್ದೊಯ್ಯುವ ರಾವಣನನ್ನು ಕಂಡ ದಿವ್ಯಶಕ್ತಿಗಳ ದೇವತಾ ಪುರುಷರ ಉದ್ಗಾರ ಅಂತ. ಯಾಕೆಂದರೆ ಯಾವಾಗ ಸರಿ ತಪ್ಪಿನ ವಿವೇಕ ಹೋಯ್ತೋ ಮುಂದಿನ ಹೆಜ್ಜೆಯೇ ನಾಶ ಅಂತ. ಸ್ಮೃತಿಭ್ರಂಶಾತ್ ಬುದ್ಧಿನಾಶ, ಬುದ್ಧಿನಾಶಾತ್ ವಿನಶ್ಯತಿ ಅಂತ. ಬುದ್ಧಿನಾಶದಿಂದ ನಾಶವಾಗಿ ಹೋಗ್ತಾನೆ ಮನುಷ್ಯ ಅಂತ. ಎಲ್ಲಿದೆ ಶಾಂತಿ ಇಲ್ಲಿ? ಒಂದು ಅಪೇಕ್ಷೆ ಹುಟ್ಟಿತು ಅಂತಾದರೆ ಮತ್ತೆ ಶಾಂತಿ ಇಲ್ಲ ಅಂತ. ಅಪೇಕ್ಷೆ ಇಚ್ಛೆ ಎನ್ನುವುದು ರಜೋಗುಣ, ಶಾಂತಿ ಇರುವುದು ಸತ್ ಇರುವುದು ಸತ್ವಗುಣದ ಜೊತೆಯಲ್ಲಿ. ಎಲ್ಲಿ ಸತ್ವಗುಣದ ಉದ್ರೇಕ ಇದೆ, ಸತ್ವಗುಣದ ಆಳ್ವಿಕೆ ಇದೆ ಯಾರ ಮನಸ್ಸಿನಲ್ಲಿ, ಯಾರ ಜೀವನದಲ್ಲಿ, ಅಲ್ಲಿ ಶಾಂತಿ ಇರ್ತದೆ. ಈ ಈ ಅಪೇಕ್ಷೆ ಎನ್ನುವಂಥದ್ದು ರಜೋಗುಣ ಆಗಿದ್ದರಿಂದ ರಜೋಗುಣಕ್ಕೆ ಸಂಬಂಧಪಟ್ಟಂಥ ಬೇರೆ ಬೇರೆ ಸಂಗತಿಗಳನ್ನು ಉಂಟು ಮಾಡ್ತಾ ಹೋಗ್ತದೆ ಅದು. ಉದಾಹರಣೆಗೆ ಭಯ ರಜೋಗುಣ, ಕ್ರೋಧ ರಜೋಗುಣ, ದ್ವೇಷ ಈರ್ಷ್ಯೆ ರಜೋಗುಣ, ಇದೆಲ್ಲ ಇಚ್ಛೆಯ ಅಕ್ಕಪಕ್ಕದಲ್ಲಿ ಕಾಮದ ಹಿಂದೆ ಮುಂದೆ ಇರ್ತಕ್ಕಂಥದ್ದು. ಹಾಗಾಗಿ ಎಲ್ಲಿವರೆಗೆ ಇಚ್ಛೆಗಳನ್ನು ನಿಯಂತ್ರಣ ಮಾಡೋದಿಲ್ಲ, ಇಚ್ಛೆಗಳನ್ನು ಶಮನಗೊಳಿಸೋದಿಲ್ಲ, ಅಲ್ಲಿವರೆಗೆ ಪೂರ್ತಿ ನೆಮ್ಮದಿ ಅಂತ ಆಗೋದಿಲ್ಲ.
ಒಂದು ಹದ್ದು ಮಾಂಸದ ತುಣುಕೊಂದನ್ನು ಬಹಳ ಕಷ್ಟಪಟ್ಟು ಹೇಗೋ ಸಂಪಾದನೆ ಮಾಡಿ ಕಚ್ಕೊಂಡು ಹೋಗ್ತಾ ಇತ್ತಂತೆ. ನೂರಾರು ಹದ್ದುಗಳು ಹಿಂಬಾಲಿಸ್ತವೆ ಆ ಹದ್ದನ್ನು. ಆ ಮಾಂಸದ ತುಣುಕಿನ ಆಸೆಗೋಸ್ಕರವಾಗಿ ನೂರಾರು ಹದ್ದುಗಳು ಬಂದು ಮುತ್ತುತ್ತವೆ. ಅವು ಕಾಲಿನಿಂದ ಒದಿತವೆ, ರೆಕ್ಕೆಯಿಂದ ಒದರ್ತವೆ, ನೆಮ್ಮದಿಯೇ ಇಲ್ಲ ಅದಕ್ಕೆ. ಈ ಗಲಾಟೆಯಲ್ಲಿ ಬಾಯಿಲಿ ಕೊಕ್ಕಿನಲ್ಲಿ ಕಚ್ಚಿಕೊಂಡಿದ್ದಂಥ ಮಾಂಸದ ತುಣುಕು ಬಿದ್ದೋಯ್ತು, ಎಲ್ಲ ಆ ಕಡೆ ಹೋದ್ವು. ಶಾಂತಿ, ಒಂದು ಸಾರಿ ಸಮಾಧಾನ ಅಂತ, ಯಾವ ಕಾಟವೂ ಇಲ್ಲ ಅಂತ. ಅಂದರೆ ನಾವು ಯಾಕೆ ಇದನ್ನು ಹೇಳಿದ್ವು ಅಂದರೆ, ನಾವು ಪಟ್ಟ ಇಚ್ಛೆ ಈಡೇರಿದ್ರೂ ಕೂಡ ನೆಮ್ಮದಿ ಇದೆ ಅಂತಿಲ್ಲ ಅಂತ. ಕಷ್ಟಪಟ್ಟು, ಅದೇನು ಶಾಂತಿಯಿಂದಲ್ಲ, ಬಹಳ ಹೋರಾಟ ಮಾಡಿ ಒಂದು ವಸ್ತುವನ್ನು ಸಂಪಾದನೆ ಮಾಡಿದ ಮೇಲೂ ಅದರ ಮೇಲೆ ನೂರು ಜನರ ಕಣ್ಣು, ಅದಕ್ಕಾಗಿ ಹೋರಾಟ, ಅದಕ್ಕಾಗಿ ಜಗಳ, ಅದಕ್ಕಾಗಿ ದ್ವೇಷ. ಹಾಗಾಗಿ ಮೆಚ್ಚಿಕೊಳ್ಳಬಹುದು. ಈಗ ಪಕ್ಕದ ಮನೆಯ ಅಂಗಳದ ಹೂವನ್ನು ಮೆಚ್ಚಿಕೊಳ್ಬಹುದು, ಕೈ ಹಾಕಬಾರ್ದು ಹೋಗಿ ಅದಕ್ಕೆ. ಪಕ್ಕದ ಮನೆಯ ತೆಂಗಿನ ಮರ ಒಳ್ಳೆ ಕಾಯಿ ಬಿಟ್ಟಿದ್ರೆ ನೋಡಿ ಖುಷಿ ಪಡ್ಬೋದು, ಅದಕ್ಕೇನು ದೋಷ ಏನೂ ಇಲ್ಲ. ಆದರೆ ರಾತ್ರಿ ಹೊತ್ತಿಗೆ ನೀವು ಹೋಗಿ ಮರ ಹತ್ತಿದ್ರೆ ದೋಷ ಆಗ್ತದೆ, ಆಮೇಲೆ ಶಾಂತಿ ಇರೋದಿಲ್ಲ. ನಿಮಗೂ ಶಾಂತಿ ಇಲ್ಲ, ಪಕ್ಕದ ಮನೆಗೂ ಶಾಂತಿ ಇಲ್ಲ ಅದರ ನಂತರ. ಹಾಗಾಗಿ ಇಚ್ಛೆಯ ಮುಂದಿನ ಹೆಜ್ಜೆಗಳು ಇವೆಲ್ಲವೂ ಕೂಡ ಅಂತ. ಕಾಮ ಇಚ್ಛೆ ಅಂದರೆ ಮುಂದಿನ ಹೆಜ್ಜೆಯೇ ಕ್ರೋಧ, ಮೋಹ, ಲೋಭ, ಮತ್ಸರ, ಆಮೇಲೆ ಅದಕ್ಕಾಗಿ ಯುದ್ಧ, ಆಮೇಲೆ ನೋವು, ಹತ್ಯೆ, ಇವೆಲ್ಲವೂ ನಡೀತವೆ ಅಂತ. ಇದರ ಮುಂದುವರಿಕೆ ಅವೆಲ್ಲವೂ ಕೂಡ. ಆಗ ಮೊದಲನೇ ಹೆಜ್ಜೆ ಅಂದರೆ ನೋಡಿ ಸಂತೋಷ ಪಡು, ನ್ಯಾಯವಾದ ಪ್ರಯತ್ನಗಳನ್ನು ಮಾಡು. ಯಾವುದಾದ್ರೂ ನಮಗೆ ಸೇರಬೇಕಾದಿದೆ ಅಂತಂದರೆ ಅದಕ್ಕಾಗಿ ನ್ಯಾಯವಾಗಿ ಮಾಡಬೇಕಾದ ಪ್ರಯತ್ನಗಳನ್ನು ಮಾಡು, ಫಲಾಫಲವನ್ನು ಭಗವಂತನಿಗೆ ಬಿಡು, ಯೋಗ ಇದ್ದರೆ ಬರ್ತದೆ ನಮಗೆ ಅಂತ. ಇಲ್ಲದಿದ್ದರೆ ಇರಲಿ ಅಂತ, ಬರೋದು ಬೇಡ. ನನ್ನದೇ ಆದರೆ ಎಲ್ಲೂ ಹೋಗೋದಿಲ್ಲ, ನನ್ನದಲ್ಲದೆ ಹೋದರೆ ಅದು ಬೇಡ ನನಗೆ ಬರೋದು ಎಂಬ ಭಾವದಲ್ಲಿದ್ದರೆ ಅವನು ನೆಮ್ಮದಿಯಾಗಿರ್ತಾನೆ. ಇಲ್ಲದೇ ಇದ್ದರೆ ನೆಮ್ಮದಿ ಎನ್ನುವುದು ಕನಸಿನ ಮಾತೇ ಆಗಿರ್ತದೆ. ಹಾಗಾಗಿ ಶಾಂತಿ ಕಿ ಇಚ್ಛಾ ಹೋತು, ಶಾಂತಿಯ ಇಚ್ಛೆ ನಿನಗಿದ್ದರೆ, ಶಾಂತಿ ಕಿ ಇಚ್ಛಾ ಹೋತು ಪಹಲೆ ಇಚ್ಛಾ ಕೋ ಶಾಂತ ಕರೋ. hareraama.